ನಮಸ್ಕಾರ ವೀಕ್ಷಕರೇ. ಮುಂಜಾವಿನ ಚುಮು ಚುಮು ಚಳಿ, ಜಿನುಗುವ ಮಳೆ, ಭೂರಮೆಯನ್ನ ಸ್ಪರ್ಶಿಸ್ತಾ ಇರುವಂತಹ ನೇಸರನ ಎಳೆಬಿಸಿಲು. ಈ ಮಧ್ಯೆ ಪುತ್ತೂರಿನ ರಸ್ತೆಗಳು ಇವತ್ತು ಮಿನಿ ಮ್ಯಾರಥಾನ್ಗೆ ಸಾಕ್ಷಿಯಾಗಿದ್ವು. ಎಸ್, ಪ್ರತಿ ಬಾರಿ ಕೂಡ ವಿನೂತನ ಯೋಜನೆಯ ಮೂಲಕ ಪುತ್ತೂರಿಗರನ್ನ ಸೆಳೀತಾ ಇರುವಂತಹ the Puttur club ಆಯೋಜಿಸಿರುವಂತಹ ಜುಲೈ ಆರಕ್ಕೆ ನಡೆಯಲಿರುವಂತಹ ಬಲೆ ಬಲಿಪುಗ ಮಿನಿ ಮ್ಯಾರಥಾನ್ನ ಪೂರ್ವಭಾವಿಯಾಗಿ ಪ್ರಚಾರಾರ್ಥವಾಗಿ ನಡೆದಿರುವಂತಹ ಮ್ಯಾರಥಾನ್ ಇದು. ಎಸ್, the Puttur club ಆಯೋಜಿಸಿರುವಂತಹ ಬಲೆ ಬಲಿಪುಗ ಮಿನಿ ಮ್ಯಾರಥಾನ್ನ ಸಂಪೂರ್ಣ ವಿವರಗಳನ್ನ ಇದೀಗ ಕೇಳ್ಕೊಂಬರೋಣ ಬನ್ನಿ.
ಎಲ್ಲ ನಿಲ್ಲಿ ಅಲ್ಲಿ. ಇಲ್ಲಿಂದ ಸೀದಾ ಸ್ಟಾರ್ಟ್ ಆಗಿ ನಮ್ಮ ಸ್ಟ್ರೈಟ್ ಇಲ್ಲಿಂದ ನೀವು ಹೇಗೆ ಬಂದ್ರಿ ಬಸ್ ಸ್ಟ್ಯಾಂಡ್ ಆಗಿ ಸೈ ಸ್ಟ್ರೈಟ್ ಆಗಿ ಸೈಂಟ್ ಫಿಲೋಮಿನಾ ಕಾಲೇಜಿಗೆ ಹೋಗುದು. ಹೋಗುವಾಗ ಎಲ್ಲರೂ ಎಡಬದಿಯಿಂದಲೇ ಓಡಬೇಕು. ಆದಷ್ಟು ವೆಹಿಕಲ್ ಬರ್ತದೆ, ನೀವೇ ನಿಮ್ಮ ಜಾಗ್ರತೆ ಮಾಡ್ಕೊಳ್ಬೇಕು, ಅರ್ಥ ಆಯ್ತಾ?
It's not a race. ಇವತ್ತರದ್ದು ಇವತ್ತರದ್ದು ಒಂದು ಜಸ್ಟ್ ನಮ್ಮದು ಜುಲೈ ಸಿಕ್ಸ್ತ್ಗೆ ಬಲೆ ಬಲಿಪುಗ ಅಂತ mini marathon first time in Puttur ನಾವು ಆರ್ಗನೈಸ್ ಮಾಡ್ತಾ ಇದ್ವಿ ಪುತ್ತೂರು ಕ್ಲಬ್ಬಿಂದ, along with Bob card. Bank of Baroda ಗೊತ್ತಿದೆಯಲ್ಲ, ಅದರದ್ದು ಬಾಬ್ ಕಾರ್ಡ್ ಮತ್ತು ಬಿಂದು ಬಿಂದು ಎಲ್ಲರಿಗೂ ಗೊತ್ತಿರ್ತದೆ. ಆ, ಇಲ್ಲಿ ನಮ್ಮ ಪುತ್ತೂರು ಕ್ಲಬ್ದು ಕಮಿಟಿ ಮೆಂಬರ್ಸ್ ಬಂದಿದ್ದಾರೆ ಎಲ್ಲರೂ. ಇಲ್ಲಿಂದ ಆ, ನಮ್ಮ ನಿತಿನ್ ಪಕಾಲ, ರೂಪೇಶ್ ಶೇಟ್, ಅನಿಲ್ ಮುಂಡೋಡಿ, ಆ, ಪ್ರಶಾಂತ್ ಚೆನ್ನೈ, ಆ, ಶಿವರಾಮ್ ಆಲ್ವಾ, ಚಂದ್ರಶೇಖರ್, ದೀಪಕ್ ಕೆ ಪಿ. ಹಾಗೆ ಇವತ್ತಿನ ನಮ್ಮ ಗೆಸ್ಟ್ ಫ್ಲಾಗ್ ಆಫ್ ಮಾಡೋದಂಥದ್ದು ನಿಮ್ಗೆಲ್ಲರಿಗೂ ಕಿ ಪರಿಚಯ ಇದ್ದ ಪ್ರಶಾಂತ್ ರೈ ಕೈಕಾರ, ಪುಣೆ ಪಲ್ಟಾನ್ದು ಕ್ಯಾಪ್ಟನ್ ಆದವರು. ಅವ್ರಿಗೆ ನಾನು ಸ್ವಾಗತ ಬಯಸ್ತಾ ಇದ್ದೀನಿ. ಸೊ ಅವರು ಫ್ಲಾಗ್ ಆಫ್ ಮಾಡ್ತಾರೆ. ಆ, ಅದಾದ ನಂತರ ನಾವು ಓಟ ಶುರು ಮಾಡುವ.
ಸೇಫ್ಟಿ ಇಂಪಾರ್ಟೆಂಟ್, ಸೇಫ್ಟಿ ನೀವೇ ಮಾಡ್ಕೊಳ್ಳಿ, ಏನೋ ಇದು ಮಾಡಬೇಡಿ. ಏನಾದ್ರು ಪ್ರಾಬ್ಲಮ್ ಇದ್ರೆ ಅಲ್ಲೇ ನಿಲ್ಲಿ, ನಾವು ಬ್ಯಾಕ್ ಸೈಡ್ ಇರ್ತೇವೆ, ನಿಮ್ಮನ್ನು ಪಿಕಪ್ ಮಾಡ್ತೇವೆ.
ಒಂದು ಎರಡು ಕಿಲೋಮೀಟರ್ ಓಟವನ್ನು ಎಲ್ಲ ಮಕ್ಕಳು, ಫಿಲೋಮಿನಸ್ ಸೇಂಟ್ ಫಿಲೋಮಿನಸ್ ಕಾಲೇಜಿನ ಸ್ಟೂಡೆಂಟ್ಸು ಅತ್ಯುತ್ತಮವಾಗಿ ಓಡಿ ಅದನ್ನು ಮುಗಿಸಿದ್ದಾರೆ. I am grateful to you for having participated in this unique event.
ಇದೀಗ ನಮ್ಮ ಜೊತೆಗೆ the Puttur ಕ್ಲಬ್ನ ಅಧ್ಯಕ್ಷರಾಗಿರುವಂತಹ ಡಾಕ್ಟರ್ ದೀಪಕ್ ರೈ ಅವರಿದ್ದಾರೆ. ಬನ್ನಿ, ಇಡೀ ಒಂದು ಈ ಬಲೆ ಬಲಿಪುಗ ಅನ್ನುವಂತಹ ಮಿನಿ ಮ್ಯಾರಥಾನ್ನ ವಿಚಾರಧಾರೆಗಳನ್ನ ತಿಳ್ಕೊಂಡ್ ಬರೋಣ. ಸರ್, ಕಾರ್ಯಕ್ರಮಕ್ಕೆ ತಮಗೆ ಪ್ರೀತಿಯ ಸ್ವಾಗತ. ಸರ್, ಪ್ರತಿ ಬಾರಿ ಕೂಡ the Puttur club ವಿನೂತನ ಪ್ರಯತ್ನಗಳ ಮೂಲಕ ಜನರನ್ನ ಸೆಳೆಯುವಂತಹ ಪ್ರಯತ್ನಗಳನ್ನ ಮಾಡ್ತಾ ಇದೆ. ಅದಕ್ಕಿಂತ ಮುಂದುವರಿದ ಭಾಗವಾಗಿ ಇವತ್ತು ಏನು ಜುಲೈ ಆರಕ್ಕೆ ಮಿನಿ ಮ್ಯಾರಥಾನ್ ನಡೀತಾ ಇದೆ, ಅದರ ಪ್ರಚಾರಾರ್ಥವಾಗಿ ಇವತ್ತು ಪುತ್ತೂರಿನ ರಸ್ತೆಗಳಲ್ಲಿ ಮ್ಯಾರಥಾನ್ ನಡೆದಿದೆ. ಏನಿದು ಹೊಸ ಕಲ್ಪನೆ ಸರ್?
ಮಿನಿ ಮ್ಯಾರಥಾನ್ ಇದು ಒಂದು ಇಪ್ಪತ್ತೊಂದು ಕಿಲೋಮೀಟರ್ ಓಟ.
ಹ್ಮ್
ಈಗಾಗಲೇ ನಿಮಗೆಲ್ಲರಿಗೂ ಗೊತ್ತಿದ್ದಾಗೆ ಬ್ಯಾಂಗ್ಳೂರ್, ಮುಂಬೈ ಇಲ್ಲೆಲ್ಲ ಟಿ ಸಿ ಎಸ್ ಮತ್ತು ಇನ್ನಿತರ ದೊಡ್ಡ ದೊಡ್ಡ ಕಂಪನೀಸ್ ಪ್ರಾಯೋಜಿತ ಮಿನಿ ಮ್ಯಾರಥಾನ್ ಆಗ್ತಾಯಿದೆ.
ಓಕೆ ಎಸ್
ಇದರಲ್ಲಿ ಸಾವಿರಾರು ಜನ, ಐವತ್ತಿಂದ ಒಂದು ಲಕ್ಷ ಜನ ಸ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ.
ಹ್ಮ್
ಇದೇ ಥರದ್ದು ಓಟ ನಮ್ಮ ಪುತ್ತೂರಿಗೆ ಯಾಕೆ ತರಬಾರ್ದು ಅಂತ ಒಂದು ಯೋಚನೆಯಲ್ಲಿ ನಾವು ಪುತ್ತೂರಿನ ಜನರಿಗೆ ಒಂದು ಇದು ಮಾಡುವಂಥ ಒಂದು ವಿಶೇಷ ಕಾರ್ಯಕ್ರಮ.
ಹ್ಮ್ ಓಕೆ
ಇದರಲ್ಲಿ ಏನಂದರೆ, ಮೊದಲಿಗೆ ನಾವು ಇದರಲ್ಲಿ ಕೂಡ ಪುತ್ತೂರು ಮಾತ್ರ ಅಲ್ಲ, ಇಡೀ ಭಾರತದಿಂದ there are runners ಬರ್ತಾ ಇದ್ದಾರೆ, ಭಾಗವಹಿಸ್ತಾ ಇದ್ದಾರೆ.
ಓಕೆ
ಹಾಗಾಗಿ ನಾವು ಒಂದು ಸಾವಿರದಿಂದ ಒಂದೂವರೆ ಸಾವಿರ ಜನ ತನಕ ಅಥ್ಲೀಟ್ಸ್ನ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ.
ಓಕೆ
ಈ ಓಟ ಇಪ್ಪತ್ತೊಂದು ಕಿಲೋಮೀಟ್ರ್ ಓಟ ಪುತ್ತೂರಿನ ವೆರಿ ಗ್ರೀನ್ ಗ್ರೀನ್ ಪಾರ್ಟಲ್ಲಿ ಹೋಗುವಂಥ ಒಂದು ಭಾಳ ಸುಂದರವಾದಂಥ ಒಂದು ರಸ್ತೆಗಳಲ್ಲಿ ಹೋಗುವಂಥ ಒಂದು ಓಟ.
ಹ್ಮ್
ಸೊ ಇದ್ರ ಬಗ್ಗೆ ನಾವು ಯಾಕೆ ಮಾಡ್ತಾ ಇದ್ವಿ ಅಂದರೆ, ಪುತ್ತೂರಿನ ಬಗ್ಗೆ ಆದಷ್ಟು ಜನರಿಗೆ ಗೊತ್ತಾಗಬೇಕು, ಪುತ್ತೂರಿನಲ್ಲಿ ಒಂದು ಟೂರಿಸಮ್ ಒಂದು ಏನಿದೆ ಅದನ್ನು ಡೆವಲಪ್ ಮಾಡಬೇಕು ಅಂತ ಉದ್ದೇಶದಿಂದ ನಾವು ಮಾಡ್ತಾ ಇದ್ದೀವಿ ಇದನ್ನು.
ಹ್ಮ್ ಓಕೆ, ಇದು ಎಷ್ಟು ಕೆಟಗರಿಯಲ್ಲಿ ನಡೆಯುತ್ತೆ? ಈ ಅಂದರೆ ಯಾಕಂದರೆ ಕೊರೋನಾಕ್ಕಿಂತ ಮೊದಲು ಒಂದು ಸಲ ಹತ್ತು ಕಿಲೋಮೀಟರ್ನ ಮಿನಿ ಮ್ಯಾರಥಾನ್ ನಡೆದಿತ್ತು. ಇದು ಇಪ್ಪತ್ತೊಂದು ಕಿಲೋಮೀಟರ್ಗೆ ಅದನ್ನು ಎಕ್ಸ್ಟೆಂಡ್ ಮಾಡಿದ್ದೀರಾ?
ಹೌದು, ಇದ್ರ ಮೊದಲು ಕೊರೋನಾ ಆಗೋ ಮೊದಲು ನಾವು ಮೂರು ಬಾರಿ ಆ್ಯಕ್ಚುಲಿ ಬಲೆ ಬಲಿಪುಕ ಅಂತ ನಾವು ಮಾಡಿದ್ವಿ.
ಹ್ಮ್ ಹ್ಮ್ ಹ್ಮ್
ಇದು ಹತ್ತು ಕಿಲೋಮೀಟ್ರ್ ಓಟ ಆಗಿತ್ತು. ಆಗ ಪೋಸ್ಟ್ ಕೋವಿಡ್ ನಮಗೆ ಮಾಡಲಿಕ್ಕೆ ಆಗಲಿಲ್ಲ ಕಾರಣಾಂತರದಿಂದ.
ಓಕೆ
ಬಟ್ ಈಗ ನಾವು ಬಾಬ್ ಕಾರ್ಡ್ ಅವ್ರ ಪ್ರಾಯೋಜಿತವಾಗಿ ಮತ್ತು ಬಿಂದು ನಮ್ಮ ಹೈಡ್ರೇಷನ್ ಪಾರ್ಟ್ನರ್ಸ್ ಆಗಿ ನಾವು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ.
ಹ್ಮ್
ಇದರಲ್ಲಿ ಕ್ಯಾಟಗರೀಸ್ ಅಂದರೆ first main categories twenty one kilometre mini marathon, ನೆಕ್ಸ್ಟ್ ಹತ್ತು ಕಿಲೋಮೀಟ್ರದ್ದು ಓಟ, ನೆಕ್ಸ್ಟ್ ಫೈವ್ ಕಿಲೋಮೀಟರ್ದು ಮತ್ತು ಮೂರು ಕಿಲೋಮೀಟ್ರದ್ದು.
okay
ಸೊ ಹಾಗಾಗಿ ಫೋರ್ ಕ್ಯಾಟಗರೀಸ್ ಇದೆ. All four four categories is open for men and women.
Okay
ಇದರಲ್ಲಿ ಇಪ್ಪತ್ತೊಂದು ಕಿಲೋಮೀಟ್ರ್ ಮಾತ್ರ ಹದಿನೆಂಟು ವರ್ಷ ಪಟ್ಟು ಮೇಲ್ಪಟ್ಟವರಿಗೆ, ಉಳಿದಂತೆ ಹದಿನೈದು ವರ್ಷ ಮೇಲ್ಪಟ್ಟವರಿಗೆ.
ಓಕೆ ಹಾಂ okay
ಯಾಕಂದರೆ ಇದರಲ್ಲಿ ಸಣ್ಣ ಮಕ್ಕಳು ಬಂದರೆ ಇಂಜುರೀಸ್ ಆಗುವಂಥ ಸಾಧ್ಯತೆ ಇದೆ.
yes
ಹಾಗಾಗಿ ನಾವು ಹದಿನೈದು ವರ್ಷದ ಮೇಲ್ಪಟ್ಟವ್ರಿಗೆ ಇಟ್ಟಿದ್ದೀವಿ.
okay
Twenty one kilometers is above eighteen years.
eighteen eighteen years. ಯಾಕಂದರೆ ಈ ಒಂದು ಮ್ಯಾರಥಾನ್ ಅಂತ ಒಂದು ನಡೆಸೋದೇನು ಚಿಕ್ಕ ಯೋಜನೆ ಅಲ್ಲ ಸರ್. ನಮಗೆ ಹೇಳೋದಕ್ಕೆ ಈಸಿ ಅಂತ ಅನಿಸಿದ್ರು it's not easy. But ಇದನ್ನು ಎಲ್ಲಿ ಸಾಮೆ ತಡ್ಕ ಎಲ್ಲಿಂದ ಆರಂಭ ಆಗುತ್ತೆ ಸರ್, ಎಲ್ಲಿಂದ ಎಂಡ್ ಆಗುತ್ತೆ ಅದು ಎಲ್ಲಿಗೆ?
ಇದು ಪುತ್ತೂರು ಕ್ಲಬ್ಬಿಂದ ಆರಂಭ ಆಗ್ತದೆ.
ಓಕೆ
ಪುತ್ತೂರು ಕ್ಲಬ್ಬಿಂದ ಬಂದು ದರ್ಬೆ ಜಂಕ್ಷನ್ಗೆ ಬಂದು ಇಲ್ಲಿ ನಮ್ಮ ಫಿಲೋಮಿನಸ್ ಕಾಲೇಜದ ಮೀಡಿಯನ್ ಟರ್ನ್ ಆಗಿ ಮತ್ತೆ ಮೇನ್ ರೋಡಲ್ಲೇ ಹೋಗಿ ಮೇನ್ ರೋಡ್ ಬೊಲ್ವಾರ್ ಆಗಿ ಬೊಲ್ವಾರ್ನಿಂದ ನಾವು ರೈಟ್ ಟರ್ನ್ uppinangady ರೋಡಲ್ಲಿ ಹೋಗಿ uppinangady ಹತ್ರ uppinangady ರೋಡಲ್ಲಿ ಹೋಗ್ತಾ ಸೇಡಿಯಪ್ಪು ಸೇಡಿಯಪ್ಪು ಎಲ್ಲಿ ನಮ್ಮ ಡಬಲ್ ರೋಡ್ ತನಕ ಎಂಡ್ ಆಗ್ತದೆ ಅಲ್ಲಿ ಯೂ ಟರ್ನ್ ಆಗಿ ಮತ್ತೆ ಅದೇ ರೂಟ್ ಆಗಿ ಮತ್ತೆ ಪುತ್ತೂರು ಕ್ಲಬ್ಬಲ್ಲಿ ಎಂಡ್ ಆಗ್ತದೆ.
ಓಕೆ ಹ್ಞೂ ಹ್ಞೂ ಓ ಹ್ಞೂ ಓಕೆ ಓಕೆ ಹ್ಞೂ ಹ್ಞೂ ಹಾಂ ಓಕೆ
ಇದರಲ್ಲಿ ಹೇಗೆ ಅಂದರೆ <clears throat> even ಹತ್ತು ಕಿಲೋಮೀಟ್ರದ್ದು ಅದೇ ರೂಟಲ್ಲಿ ಬಟ್ ಅರ್ಧ ವಾಸಿ ಇರ್ತದೆ.
ಹ್ಞೂ
ಸೊ ಹಾಫ್ ವೇ ನಾವು ಮತ್ತೆ ಯೂ ಟರ್ನ್ ಮಾಡಿಸಿ ಬರ್ಸ್ತೀವಿ. ಈವನ್ ಫೈವ್ ಕೆನೂ ಹಾಗೇನೆ.
ಓಕೆ
ಇದರಲ್ಲಿ ವಿನೂತನವಾಗಿ ಫಸ್ಟ್ ಟೈಮ್ ಏನಂದರೆ <clears throat> ನಾವು ಎಲೆಕ್ಟ್ರಾನಿಕಲಿ ಟೈಮ್ ಟೈಮರ್ಸ್ ಮಾಡಿದ್ದೀವಿ.
ಓಕೆ ಹೌದು ಹೌದು ಹಾಂ
ಪ್ರತಿಯೊಂದು ಬಿಬ್ಬಲ್ಲಿ ದೆಲ್ ಬಿ ಎ ಚಿಪ್.
ಹ್ಞೂ
ಆ ಚಿಪ್ಪಲ್ಲಿ ಏನಾಗ್ತದೆ ಅಂದರೆ ಅದು ನಮ್ಮ ಡಿಸ್ಟೆನ್ಸ್ನ ಮೆಷರ್ ಮಾಡ್ತದೆ ಕರೆಕ್ಟಾಗಿ, ಆ್ಯಂಡ್ ಟೈಮಿಂಗ್ಸ್ ಕೂಡ ಅದು ಮೆಷರ್ ಮಾಡ್ತದೆ.
ಹ್ಞೂ ಓಕೆ ಓಕೆ
ಸೊ ಇದರಲ್ಲಿ ಯಾವ ಥರದ್ದು ಹ್ಯೂಮನ್ ಇದು ಎರರ್ಸ್ ಆಗಲಿಕ್ಕೆ ಸಾಧ್ಯ ಇಲ್ಲ. ಆದರೂ ಕೂಡ ಒಂದು ವೇಳೆ ಏನ ಎಲೆಕ್ಟ್ರಾನಿಕ್ ಐಟಮ್ಸ್ ಕೆಲವೊಮ್ಮೆ ಕೈ ಕೊಡೋದಂತ ಉಂಟು.
ಹ್ಞೂ
ಅದಕ್ಕಾಗಿ ನಾವು ಇಪ್ಪತ್ತೈದು ಜನ ಫಿಸಿಕಲ್ ಡೈರೆಕ್ಟರ್ಸ್ ನಾವು ವಾಲಂಟಿಯರ್ಸ್ ಆಗಿ ಬರ್ತಾ ಇದ್ದಾರೆ.
ಓಕೆ
ಅವರು ಅಂದರೆ ಮೇನ್ ಜಂಕ್ಷನ್ಸಲ್ಲಿ ದೆಲ್ ಬಿ ಪ್ಲೇಸ್ಡ್. ಮತ್ತು ಹಾಗೆಯೇ ನಾವು ಟ್ವೆಂಟಿ ಒನ್ ಕಿಲೋಮೀಟರ್ಸ್ಗೆ ಹತ್ತು ಜಾಗದಲ್ಲಿ ಹೈಡ್ರೇಷನ್ ಪಾಯಿಂಟ್ಸ್ ಅಂತ ಇಟ್ಟಿದ್ವಿ.
ಹ್ಞೂ
ಹೈಡ್ರೇಷನ್ ಪಾಯಿಂಟ್ಸ್ ಅಂದರೆ ಅವರಿಗೆ ಬೇಕಾದಂಥ ನೀರು ಮತ್ತು ಇನ್ನೊಂದು ಥರ ಎನರ್ಜಿ ಡ್ರಿಂಕ್ಸ್ ಆಗಲಿ ಮತ್ತು ಫ್ರೂಟ್ ಕಟ್ ಕಟ್ ಫ್ರೂಟ್ಸು ಇದನ್ನೆಲ್ಲ ಇಡ್ತೀವಿ.
ಓಕೆ ಹ್ಞೂ ಓಕೆ
ಓಟ್ ಅಂದರೆ ಓಡ್ತಾ ಅವ್ರಿಗೆ ಏನಾದರೂ ಎನರ್ಜಿ ಬೇಕಂದರೆ ಅವ್ರಿಗೆ ಇಮಿಡಿಯೇಟಾಗಿ ಅಲ್ಲಿ ತಗೊಳ್ಬೋದು.
ಓಕೆ
ಹಾಗೆಯೇ ನಮ್ಮ ಈ ರನ್ನಲ್ಲಿ almost three point five lakhs worth cash ಕೊಡ್ತಾಯಿದ್ವಿ.
ಹ್ಞೂ
So every participant, ಇದರಲ್ಲಿ ಪಾರ್ಟಿಸಿಪೇಷನ್ ಏನಂದರೆ ಎಲ್ಲ online participation, registration sorry registration ಎಲ್ಲ ಆನ್ಲೈನ್ ಆಗ್ತದೆ.
ಹ್ಞೂ ಹ್ಞೂ
ಒಂದು ಇದಕ್ಕೆ ಕೂಡ ನಾವು ಕಾನ್ಫಬ್ ಅಂತ ಒಂದು ರನ್ನರ್ಸ್ ಒಂದು ಸ್ಪೋರ್ಟಿಂಗ್ ಪೋರ್ಟಲಲ್ಲಿ ನಾವು ನೋಂದಣಿಯಾಗಿದ್ವಿ.
ಹ್ಞೂ
ಸೊ ಒಂದು ಕಾನ್ಫಬ್ಬಲ್ಲಿ ಆಗ್ಬೋದು, ಇಲ್ಲ ನಮ್ಮ ವೆಬ್ಸೈಟ್ಗೆ ಹೋದರೆ ಪುತ್ತೂರು ಕ್ಲಬ್ದು ವೆಬ್ಸೈಟಲ್ಲಿ ಕೂಡ ಇದನ್ನು ಇದು ಮಾಡ್ಬೋದು, ರಿಜಿಸ್ಟರ್ ಮಾಡ್ಕೊಳ್ಬೋದು.
ಹ್ಞೂ ಹ್ಞೂ ಹ್ಞೂ
ಹಾಗೆಯೇ ನಮ್ಮ ಪ್ಯಾಂಪ್ಲೆಟ್ಸ್ ಆಗಲಿ ಎಲ್ಲದರಲ್ಲಾಗಲಿ ನಮ್ಮದು ಕ್ಯೂ ಆರ್ ಕೋಡ್ ಇದೆ.
ಹ್ಞೂ
ಆ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿದರೂ ಕೂಡ ನಾವು ರಿಜಿಸ್ಟರ್ ಆಗ್ಬೋದು.
ಹ್ಞೂ
ಇದಕ್ಕೇನಂದರೆ ಮೂರು ಕಿಲೋಮೀಟ್ರ್ ಓಟಕ್ಕೆ ಇದು ಬೇಸಿಕಲಿ ನಾವು ಒಂದು ಸ್- ಸಣ್ಣ ಮಕ್ಕಳಿಗೆ, ಅಂದರೆ ಫಿಫ್ಟೀನ್ ಇಯರ್ಸ್ ಓಲ್ಡ್ಗೆ ನಾವು ಪ್ರಮೋಟ್ ಮಾಡ್ತಾ ಇರೋದು ಈ ರನ್ನ. ಹಾಗಾಗಿ ಫಸ್ಟ್ ತ್ರೀ ಹಂಡ್ರೆಡ್ ಪೀಪಲ್ ಯಾರು ಬರ್ತಾರೆ ಅವ್ರಿಗೆ ನಾವು ಫ್ರೀಯಾಗಿ ಎಂಟ್ರಿ ಕೊಡ್ತಾ ಇದ್ವಿ. After three three hundred entries ಒಂದು ಸ್ವಲ್ಪ ನಾಮಿನಲ್ ಚಾರ್ಜ್ ಇದೆ ಅವ್ರಿಗೆ.
ಚಾರ್ಜ್ ಇದೆ. ಓಕೆ.
ಸೊ ಇದರಲ್ಲಿ it's open for all. ಅಂದರೆ ಇವನ್ ತುಂಬ ನಾವು ಲಾಸ್ಟ್ ಟೈಮ್ ಮಾಡ್ಬೇಕಾದ್ರೆ ಕೂಡ sixty sixty five years old ಓಡಿದ್ದಾರೆ ನಮ್ಮ ಓಟವನ್ನು.
ಓಕೆ ಓಕೆ ಹಾಂ okay Okay okay
ಸೊ ಎಲ್ಲರಿಗೂ it's open for public. But ಅದೇ ಏಜ್ ಲಿಮಿಟ್ ನಾವು ಆ, ಏ- ಅದಕ್ಕೇನಿಲ್ಲ, ಹೈಯರ್ ಏಜ್ ಲಿಮಿಟ್ ಏನಿದೆ.
ಏನಿಲ್ಲ. ಓಕೆ, ಏಯ್ಟೀನ್ ಹಾಂ
ಬಟ್ ಟ್ವೆಂಟಿ ಒನ್ ಕಿಲೋಮೀಟರ್ಸ್ಗೆ ಏಯ್ಟೀನ್ ಕಿಲೋ ಏಯ್ಟೀನ್ ಇಯರ್ಸ್ ಆಗಿರಬೇಕು, ಉಳ್ದಂಥ ಓಟಕ್ಕೆ ಫಿಫ್ಟೀನ್ ಇಯರ್ಸ್ ಆಗಿರಬೇಕು.
ಆಗಿರಬೇಕು. ಓಕೆ, ಅಂದ್ರೆ ಈಗ ಆ, ಬರಿಯ ಪುತ್ತೂರಿನ ಸ್ಪರ್ಧಿಗಳು ಮಾತ್ರ ಅಲ್ಲ, ಭಾರತದಾದ್ಯಂತ ಸ್ಪರ್ಧಿಗಳು ಭಾಗವಹಿಸುವಂತಹ ಒಂದು ಮ್ಯಾರಥಾನ್. ಹಾಗಾಗಿ ಇದರ ಪ್ರಿಪರೇಷನ್ಗಳು ಸ್ವಲ್ಪ ಆ, ತುಂಬಾ ಜಾಗ್ರತೆಯಿಂದಲೇ ಮಾಡಬೇಕಾಗತ್ತೆ. ಯಾವ ರೀತಿ ನಡೀತಾ ಇದೆ ಸರ್ ಪ್ರಿಪರೇಷನ್ಸ್ ಎಲ್ಲ?
ಸಿ, ಪ್ರಿಪ್ರೇಷನ್ಸು ತುಂಬ ಫ್ರಂಟ್ ಇದೆ. ಒಂದು ಫಸ್ಟ್ is financial Main, ಯಾಕಂದರೆ ಇದ್ರ ಆಲ್ಮೋಸ್ಟ್ ಒಂದು ಹದಿನೈದು ಇಪ್ಪತ್ತು ಲಕ್ಷದ ಖರ್ಚಿದೆ ಇದರಲ್ಲಿ.
okay. ಹ್ಮ್. ಎಸ್.
ಸೊ ಹಾಗಾಗಿ ಒಂದು ಸ್ವಲ್ಪ ನಾವು ಸ್ಪಾನ್ಸರ್ಶಿಪ್ಪಿಂದ ಬರ್ತದೆ, the rest of the things ನಾವು ಕ್ಲಬ್ಬಿಂದ ಬೇರ್ ಮಾಡ್ತಾ ಇದ್ವಿ.
ಹ್ಮ್. ಹ್ಮ್.
ಅದಕ್ಕೊಂದು ಟೀಮ್ ಇದೆ.
ಓಕೆ.
ನೆಕ್ಸ್ಟ್ ಟೆಕ್ನಿಕಲ್ ಟೀಮ್ ಅಂತ ಇದೆ.
ಹ್ಮ್.
Technical team is basically route ತಯಾರಿ ಮಾಡೋದಂಥದ್ದು, ಆ, ಹೇಗೆ ಹೋಗಬೇಕು ಅದರಲ್ಲಿ.
ಹ್ಮ್.
ಅಂದರೆ ಜಾಸ್ತಿ ಅಪ್ ಆ್ಯಂಡ್ ಡೌನ್ಸ್ ಕೂಡ ಇರಬಾರ್ದು ರೋಡ್ಸಲ್ಲಿ, ತುಂಬ ರನ್ನರ್ಸ್ಗೆ ಅಷ್ಟು ಕಷ್ಟ ಆಗ್ತದೆ.
ಓಕೆ. ಹ್ಮ್. ಹ್ಮ್.
ಸೊ ಆ ಥರ ರೂಟು ಚ ಇದು ಮಾಡೋದಂಥದ್ದು.
ಹ್ಮ್.
ನೆಕ್ಸ್ಟ್ ಅಡ್ಮಿನಿಸ್ಟ್ರೇಟಿವ್, ಅಂದರೆ ನಾವು ಪೊಲೀಸ್ ಅವರಿಗೆ ಮತ್ತು ಇನ್ನಿತರ ಇಲಾಖೆಗಳಿಗೆ ಇನ್ಫಾರ್ಮ್ ಮಾಡಬೇಕು.
ಓಕೆ.
ಅವರ ಸಹ ಅವ್ರದ್ದು ಸಹಯೋಗ ತಗೊಂಡು ಮತ್ತು ಅವರ ಏನೇನು ಒಂದು ಸ್ವಲ್ಪ ಕೆಲವು steps, safety measures ಮತ್ತು ಇದೆಲ್ಲ ಮಾಡಬೇಕು, ಅದು ಮಾಡಬೇಕು.
ಹೌದು. Safety measures follow.
ನಂತರ another one is, as you said, safety measures. ನಾವು ಆ್ಯಂಬುಲೆನ್ಸಸ್ ಅರೇಂಜ್ ಮಾಡ್ತಾ ಇದ್ವಿ.
Hmm.
Not only ambulances, this time we are we are also placing physiotherapy units.
Okay.
So ರನ್ನರ್ಸ್ಗೆ ಓಡಿ ಬಂದ ನಂತರ ಏನಾದರೂ ಕ್ರ್ಯಾಂಪ್ಸ್ ಅದು ಇದಾದರೆ There are physiotherapist ಇದಕ್ಕೆ ಆ, ಅವ್ರಿಗೆ ಟ್ರೀಟ್ಮೆಂಟ್ ಕೊಡಲಿಕ್ಕೆ.
Hmm. Hmm.
ಹಾಗಾಗಿ ನಮ್ಮ ಆ್ಯಂಬುಲೆನ್ಸಲ್ಲಿ ಡಾಕ್ಟರ್ಸು, ನರ್ಸಸ್ ಎಲ್ಲ ಇರ್ತಾರೆ.
Hmm.
ಸೊ ಎನಿ ಇಂಜುರಿ ನಾವು we are ready to take place, we are take ready to ಇದನ್ನ ಮಾಡಲಿಕ್ಕೆ, ಸರಿ ಮಾಡಲಿಕ್ಕೆ ನಾವು ರೆಡಿ ಇದ್ದೀವಿ.
Okay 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 okay
And another thing is basically promotion. Next ಇವತ್ತು it was a promotional event.
okay.
So promotion ಅಂದರೆ ನಮಗೆ ಆದಷ್ಟು ಜನ ಪುತ್ತೂರಿಂದ ಭಾಗವಹಿಸಬೇಕು ಅಂತ, ಯಾಕಂದರೆ this ಪುತ್ತೂರಲ್ಲಿದ್ದು ಪುತ್ತೂರಿನವರು ಭಾಗವಹಿಸಲೇಬೇಕು ಅಂತ.
Hmm hmm hmm
ಸೊ ಹಾಗಾಗಿ ಇವತ್ತು this promotional event ಮಾಡಿದ್ವಿ, ಪ್ರೀ ರನ್ ಬಲೆ ಬಲಿಪುಗ ಅಂತ.
hmm ಹ್ಮ್. ಹೌದು, ಇವತ್ತು ಬೆಳಗ್ಗೆ ಏನೋ ಪ್ರೀ ರನ್ ಇವತ್ತು ಪ್ರಚಾರಾರ್ಥವಾಗಿ ಏನ್ ಮಾಡಿದ್ದೀರಾ? ಆ, ಪುತ್ತೂರಿನ ಆಲ್ಮೋಸ್ಟ್ ಸಾಧಾರಣ ಜನಗಳು ಕಾಣಿಸ್ಕೊಳ್ತಾ ಇದ್ದಾರೆ, ಎಲ್ಲ ಗಣ್ಯರು ಕೂಡ ಇದ್ದಾರೆ. ಸರ್, ಎಷ್ಟು ಜನ ಪಾರ್ಟಿಸಿಪೇಟ್ ಮಾಡಿದ್ರು?
ಇವತ್ತು ಆಲ್ಮೋಸ್ಟ್ ಸೇಂಟ್ ಫಿಲೋಮಿನಾಸ್ ಕಾಲೇಜಿಂದ ಒಂದು ನೂರು ಮಕ್ಕಳು ಪಾರ್ಟಿಸಿಪೇಟ್ ಮಾಡಿದರು.
ಓ. ಹ್ಮ್.
ಇದರ ನೇತೃತ್ವವನ್ನು ಇಲ್ಲಿದ್ದು ಪಿ ಡಿ ಅದ ಇಲಿಯಸ್ ಪಿಂಟೋ ಅವರು ತಗೊಂಡಿದ್ರು, ವಹಿಸ್ಕೊಂಡಿದ್ರು.
ಹ್ಮ್. ಹ್ಮ್.
ಹಾಗೆ ನಮ್ಮ B O D committee members ಎಲ್ಲರೂ ಇಲ್ಲಿ ಉಪಸ್ಥಿತರಿದ್ದರು ಓಟದಲ್ಲಿ ಕೂಡ.
ಹ್ಮ್.
ಹಾಗೆ ನಮ್ಮ ಬಲೆ ಬಲಿಪುಗ ಮ್ಯಾರಥಾನ್ದು ಕಪ್ ಅದೊಂದು ಕಮಿಟಿ ಮೆಂಬರ್ಸ್ ಕೂಡ ನಾವು ಭಾಗವಹಿಸಿದ್ದೀವಿ ಇಲ್ಲಿ. ಈಗ ಎಲ್ಲ ಮುಗಿದ ನಂತರ ಈಗ ಅವ್ರಿಗೆ ಉಪಹಾರದ ಒಂದು ವ್ಯವಸ್ಥೆ ಮಾಡಿದ್ವಿ. ಸೊ ಅದು ನಡೀತಾ ಉಂಟು ಈಗ.
ಓಕೆ, ಅಂದ್ರೆ ಈಗ ನೋಂದಾವಣಿಗಳು ಆರಂಭ ಆಗಿದೆಯಾ ಸರ್, ಅಥವಾ ಯಾವಾಗಿಂದ ಆರಂಭ ಆಗುತ್ತೆ?
ಆಲ್ರೆಡಿ ಸಾಧಾರಣ ಒಂದು ಮೂರು ವಾರ ಹಿಂದೆನೆ ಇದ್ರದ್ದು ನೋಂದಣಿ ಶುರುವಾಗಿದೆ.
ಹ್ಮ್ ಓಕೆ.
ಈಗಾಗಲೇ ನಮ್ಮಲ್ಲಿ ನಮ್ಮ ಸೈಟಲ್ಲಿ ಆಲ್ಮೋಸ್ಟ್ ನೋ ನೋಂದಣಿ ಆಗಿರೋದು ಒಂದು ಮುನ್ನೂರಿಂದ ನಾಲ್ನೂರು ಜನ ಆಗ್ಬೋದು. ಯಾಕಂದರೆ it's keeps changing.
ಹಾಂ
ಇವತ್ತು ಆ, ಇನ್ನೂ ಜಾಸ್ತಿ ಆಗ್ತಾ ಇದೆ.
ಓಕೆ.
ಇದನ್ನ ನೋಂದಣಿಯನ್ನು, ರಿಜಿಸ್ಟ್ರೇಷನನ್ನು ನಾವು ಒನ್ ವೀಕ್ ಬಿಫೋರ್ ನಿಲ್ಲಿಸ್ತೀವಿ.
ಹ್ಮ್
That is on thirtieth August, Jul June ನಾವು ಸ್ಟಾಪ್ ಮಾಡ್ತಿದ್ವಿ. ಯಾಕಂದರೆ ಒಂದು ವಾರ ನಮಗೆ ಆ ಪ್ರಿಪ್ರೇಷನ್ ಬೇಕು, ಟಿ ಶರ್ಟ್ಸ್ ರೆಡಿ ಮಾಡಲಿಕ್ಕೆ. ಯಾಕಂದರೆ ಎಲ್ಲರಿಗೂ ಅವರವರ ಸೈಜ್ ಟಿ ಶರ್ಟ್ಸ್ ಬೇಕು. ಯಾಕಂದರೆ ರಿಜಿಸ್ಟ್ರೇಷನ್ ಕಾಲಮ್ಸಲ್ಲಿ ಬರ್ತದೆ ಅವ್ರ ಶರ್ಟ್ ಸೈಜಸ್.
ಹ್ಮ್ ಹ್ಮ್
ಸೊ ಇದನ್ನೆಲ್ಲ ಮಾಡೋಕ್ಕೆ ನಮಗೆ ಒಂದು ವಾರ ಬೇಕು.
ಹ್ಮ್
And also we got very ಭಾಳ ಒಂದು ಎಕ್ಸ್ಕ್ವಿಸಿಟ್ ಆದಂಥ ಮೆಡಲ್ ಸಿಗ್ತದೆ ಎಲ್ಲ ಪಾರ್ಟಿಸಿಪೆಂಟ್ಸ್ಗೂ.
ಓಕೆ
ಅಫ್ಕೋರ್ಸ್ ವಿನ್ನರ್ಸ್ ಮೆಡಲ್ಸ್ ಅವ್ರಿಗೆ ಬೇರೆ ಸಿಗ್ತದೆ.
ಓಕೆ
ಸೊ ಎಲ್ಲ ಪಾರ್ಟಿಸಿಪೆಂಟ್ಸ್ಗೂ they'll get medal, they'll get T shirt and the rest of the ಅದ್ರ ಜೊತೆಗೆ ಏನು ಕಿಟ್ ಬರ್ತದೆ ಅದೆಲ್ಲ ಆಲ್ಮೋಸ್ಟ್ ಒಂದು seven hundred to eight hundred rupees we are spending on each participant.
Okay okay
So ಒಂದು ಸಾವಿರ, ಒಂದೂವರೆ ಸಾವಿರ ಜನ ಬರುವಾಗ ನಾವು ಯೋಚನೆ ಮಾಡ್ಬೋದು ನಿಮಗೆ ಬೇ ಎಷ್ಟು ಖರ್ಚಾಗ್ತದೆ.
okay ಹೌದು ಹೌದು ಯಾಕಂದ್ರೆ ಆ, ಭಾರತದಾದ್ಯಂತ ಸ್ಪರ್ಧಿಗಳು ಇಲ್ಲಿ ಭಾಗವಹಿಸಬಹುದು ಅಂತ ಹೇಳಿದ್ರಿ. ಆಲ್ರೆಡಿ ಈಗಾಗಲೇ ಮುನ್ನೂರು ಮೆಂಬರ್ಸ್ ನೋಂದಾವಣೆ ಆಗಿದೆ ಅಂತ ಹೇಳಿದ್ರಿ. ಯಾವ್ಯಾವ ಕಡೆಯ ಮಕ್ಕಳಿದ್ದಾರೆ ಸರ್? ಅಂದ್ರೆ ಎಲ್ಲರೂ ಪಾರ್ಟಿಸಿಪೇಟ್ಸ್ ಯಾವ ಯಾವ ಕಡೆಯಿಂದ ಇದ್ದಾರೆ?
ಇದರಲ್ಲಿ ಇದರಲ್ಲಿ ಜಾಸ್ತಿ ಜನ ನಮ್ಮ ಸೌತಿಂದ, ಅಂದರೆ ಕೇರಳದಿಂದ ನೋಂದಣಿ ಆಗಿದ್ದಾರೆ, ಬ್ಯಾಂಗ್ಳೂರಿಂದ ನೋಂದಣಿ ಆಗಿದ್ದಾರೆ, ಮೈಸೂರು, ಮಡಿಕೇರಿ, ಉಡುಪಿಯಿಂದ ರನ್ ನೋಂದಣಿ ಆಗಿದ್ದಾರೆ.
ಹ್ಮ್ ಹ್ಮ್
ಹಾಗೆ ನಾವು ಆ, ಮಣಿಪಾಲ್ Runners Club and Udupi Mangalore Runners Club and Udupi Runners Club ಜೊತೆಗೆ ನಾವು ಸ- ಒಂದು ಆ, ಸಮझौತ ಮಾಡ್ಕೊಂಡಿದ್ದೀವಿ.
ಹ್ಮ್
ಏನಂದರೆ ಅವರು ಅದನ್ನು ಒಂದು ಸ್ವಲ್ಪ ಪಸರಿಸಬೇಕು ನಮ್ಮದು ಅಂತ.
ಓಕೆ.
ಸೊ ಈಗ this is ನಾವು ಅಂದರೆ ಈವೆಂಟ್ನ ನಾವು ಈಗ ಈ ಲಾಸ್ಟ್ ಒನ್ ವೀಕಲ್ಲಿ ಮ್ಯಾಕ್ಸಿಮಮ್ ನೋಂದಣಿ ಆಗ್ತದೆ ಅಂತ ನಾನು ಆ, ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಅಂದ್ರೆ ಒಂದು ಅಂದಾಜು ಎಷ್ಟು ಸ್ಪರ್ಧಿಗಳು ಇರ್ಬೋದು ಅಂತ ಅನ್ಸುತ್ತೆ ಸರ್ ನಿಮ್ಗೆ?
ಅಲ್ಲ, ಇದರಲ್ಲಿ ಲಿಮಿಟ್ ಇಲ್ಲ. ಬಟ್ ನಮಗೆ ಅಂದರೆ ಪ್ರಾಕ್ಟಿಕಲಿ ಹೇಳಬೇಕಂದ್ರೆ ಒಂದು ಸಾವಿರದಿಂದ ಒಂದೂವರೆ ಸಾವಿರ ತನಕ ನಾವು expected expected so ಇಷ್ಟು ಜನ ಓಡೋದಂಥದ್ದು ಫಸ್ಟ್ ಟೈಮ್ ಪುತ್ತೂರಲ್ಲಿ ಆಗ್ತಾ ಇರೋದು.
okay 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 ಎಸ್, ಅದಕ್ಕೆ ಕೇಳಿದೆ ನಾನು. ಯಾಕಂದ್ರೆ ಒಂದು ಈಗಾಗಲೇ ತ್ರೀ ಹಂಡ್ರೆಡ್ ಮೆಂಬರ್ಸ್ ಅಂದ್ರೆ ಅದೇ ಈಗ ಇನ್ನೂ ಅದು ತುಂಬಾ ಜೋರಾಗಿ ಹೋಗುತ್ತೆ ಈ ನೋಂದಾವಣಿಗಳು. ಹಾಗಾಗಿ ನಿಮ್ಮ ಎಕ್ಸ್ಪೆಕ್ಟೇಷನ್ ಎಷ್ಟು ಅಂತ, ಒಂದು ಒಂದೂವರೆ ಸಾವಿರ ಅಂತ?
ಒಂದು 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 ಒಂದೂವರೆ ಸಾವಿರ.
ಒಂದು
ಈಗಾಗಲೇ ನಾವು ಆಲ್ಮೋಸ್ಟ್ ಮೇಜರ್ ದಕ್ಷಿಣ ಕನ್ನಡದಲ್ಲಿರುವಂಥ ಎಲ್ಲ ಮೇಜರ್ ಕಾಲೇಜಸ್ಗೆ ನಾವು ಅಪ್ರೋಚ್ ಮಾಡಿದ್ವಿ.
ಓಕೆ.
ಎಲ್ಲರೂ ಪಿ ಡಿಸ್ ಅಲ್ಲಿದು ಕರಸ್ಪಾಂಡೆಂಟ್ಸ್ ಆಗಲಿ, ಪ್ರಿನ್ಸಿಪಲ್ಸ್ ಆಗಲಿ, ತುಂಬ ನಮ್ಮ ಆ, ಈ ಒಂದು ರನ್ನಿಗೆ ತುಂಬ ಬೆಂಬಲ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಸೊ ಹಾಗಾಗಿ I am very positive and ಇದರಲ್ಲಿ ನಮ್ಮ ಈ ಒಂದು ಒಂದು ಸಾವಿರ ಒಂದೂವರೆ ಸಾವಿರ ಜನ ಪಾರ್ಟಿಸಿಪೇಷನ್ ಬಂದೇ ಬರ್ತದೆ ಅಂತ.
ಓಕೆ, ಈಗ ಪುತ್ತೂರು ಕ್ಲಬ್ ಬೇರೆ ವಿನೂತನ ಪ್ರಯೋಗಗಳನ್ನ ಮಾಡ್ತಾ ಇದೆ, ಪುತ್ತೂರಿನವರಿಗೆ ಅವಕಾಶಗಳನ್ನ ಒದಗಿಸಿ ಕೊಡ್ತಾ ಇದೆ. ಈಗ ಮ್ಯಾರಥಾನ್ನ ಮೂಲಕ ಇನ್ನೊಂದು ಹೊಸ ಪ್ರಯೋಗ, ಈ ಒಂದು ಯೋಜನೆ ಯೋಚನೆಗಳು ಬಂದಿದ್ದು ಹೇಗೆ ಸರ್ ನಿಮ್ಗೆ?
ಇದು ಆ್ಯಕ್ಚುಲಿ ಇತ್ತು, it was in the back of my mind ಮುಂಚೆಯಿಂದನೇ ನಾವು ಮಾಡಬೇಕು ಮಾಡಬೇಕು ಅಂತ.
okay. ಹ್ಮ್.
ಯಾಕಂದರೆ ಸಿ ಬಲೆ ಬಲಿಪುಕಾಯಿ ಇಟ್ ಇದನ್ನು ಕೂಡ ನಾವು ರಿಜಿಸ್ಟರ್ಡ್, ಇದನ್ನು ನಾವು ರಿಜಿ ಪೇಟೆಂಟ್ ಮಾಡಿದ್ದೀವಿ.
ಹ್ಮ್.
ಬಲೆ ಬಲಿಪುಕಾಯಿ ಹೆಸರು It's A patented, ಯಾರು ಬೇರೆಯವರು ಮಾಡಲಿಕ್ಕಿಲ್ಲ ಇನ್ನು.
ಹ್ಮ್. ಹ್ಮ್.
ಒನ್ ಥಿಂಗ್ ನನಗೆ ಏನು ಅಂದರೆ ನಮ್ಮ ದಕ್ಷಿಣ ಕನ್ನಡದ ಕಲ್ಚರ್ ಮತ್ತು ಇಲ್ಲಿದು ನೇಚರ್, ಕಲ್ಚರ್ ಆ್ಯಂಡ್ ನೇಚರ್ನ ನಾನು ಆದಷ್ಟು ಜನರಿಗೆ ಗೊತ್ತಾಗಬೇಕು ಅಂತ.
ಹ್ಮ್. ಓಕೆ. ಓಕೆ.
ಯಾಕಂದರೆ ಜಾಸ್ತಿ ಜನ ಪುತ್ತೂರು ಅಂದ ಕೂಡಲೇ ಅವರು ಆಂಧ್ರದ ಪುತ್ತೂರ ಅಂತ ಕೇಳ್ತಾರೆ.
ಹ್ಮ್. ಓಕೆ.
ಇದು ನನಗೆ ಭಾಳ ಬೇಜಾರಾಗ್ತೈತೆ, ಅಂದರೆ ಆಂಧ್ರದ ಪುತ್ತೂರು ಅಷ್ಟು ಫೇಮಸ್ಸಾ ಅಂತ.
ಹ್ಮ್, ಹ್ಮ್. ಹ್ಮ್.
ಸೊ ಅದಕ್ಕೆ ನಾವು ಪುತ್ತೂರು ಅದರ ಕಲ್ಚರ್, ನೇಚರ್ ಮತ್ತು ನಮ್ಮ ಜನರದು ಒಂದು ಗುಡ್ ಹಾರ್ಟೆಡ್ ಪೀಪಲ್ ಎಷ್ಟು ಜನ ಇದ್ದಾರೆ, ಇದನ್ನು ನಾವು ಹೈಲೈಟ್ ಮಾಡಬೇಕು.
ಹ್ಮ್. ಹ್ಮ್. ಹ್ಮ್.
ನಮ್ಮಲ್ಲಿ ಜಾಸ್ತಿ ಜನ ಬೇರೆ ಜಾಗದಿಂದ ಬರಬೇಕು, There is tourism develop ಆಗಬೇಕು, ಇಲ್ಲಿ ಜನರಿಗೆ ಕೆಲಸ ಸಿಕ್ಕಬೇಕು, ನಮ್ಮದು ಒಂದು ಟೂರಿಸಮ್ ಹಬ್ ಆಗಬೇಕು ಅಂತ ನನ್ನ ಯೋಚನೆ.
ಹ್ಮ್. ಓಕೆ.
ಸೊ ಇದು ಈ ನಿಟ್ಟಿನಲ್ಲಿ ನಮ್ಮ ಒಂದು ಪುತ್ತೂರು ಕ್ಲಬ್ನ ಒಂದು ಅಳಿಲು ಸೇವೆ.
ಓಕೆ ಓಕೆ ಯಾಕಂದ್ರೆ ಪುತ್ತೂರು ಅನ್ನೋದು ರಿಚ್ ಕಲ್ಚರ್ ಇರುವಂಥದ್ದು, ಎಲ್ಲ ಕಲೆಗಳಲ್ಲಿ ಕೂಡ ನಮ್ಮ ಪುತ್ತೂರಿನವರು ತೊಡಗಿಸಿಕೊಂಡಿದ್ದಾರೆ. ಇನ್ನು ಈ ಸ್ಪೋರ್ಟ್ಸ್ ಅಲ್ಲಿ ಕೂಡ ಅವರ ಹೆಸರು ಒಂದು ಚಿರಾಯು ಆಗ್ಬೇಕು ಅಂತ ನೀವು.
ಖಂಡಿತವಾಗ್ಲು ಇವಾಗ ನಾವು ಒಂದು ಟೆನ್ ಟ್ವೆಂಟಿ ಇಯರ್ಸ್ ಬ್ಯಾಕ್ ನೋಡಿದರೆ ಆಲ್ ಇಂಡಿಯಾ ಲೆವೆಲಲ್ಲಿ ಇದೇ ಫಿಲೋಮಿನಸ್ ಕಾಲೇಜಿಂದ ಬಂದಂಥ ಎಷ್ಟೋ ದೊಡ್ಡ ದೊಡ್ಡ ಅಥ್ಲೆಟ್ಸ್ ಇದ್ದರು, of international standards, national national ಖಂಡಿತ ಇದ್ದರು, ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್.
ಹ್ಮ್. ಹ್ಮ್. hmm. ಹೌದು.
ಮತ್ತು ಇತ್ತೀಚಿನಾಗಿ ಏನಾಗಿದೆ ಅಂದರೆ ಮಕ್ಕಳಿಗೆ ಆಲ್ಮೋಸ್ಟ್ ಸ್ಪೋರ್ಟ್ಸಲ್ಲಿ ಒಂದು ಸ್ವಲ್ಪ ಈ ಸೋಷಿಯಲ್ ಮೀಡಿಯಾ ಎಲ್ಲ ಬಂದು ಒಂದು ಸ್ವಲ್ಪ ಕಮ್ಮಿ ಆಗಿದೆ.
ಹ್ಮ್.
ಅವರು ಈ ಸ್ಪೋರ್ಟ್ಸಲ್ಲಿ ಅಷ್ಟು ಆಸಕ್ತಿ ಇಲ್ಲ.
ಓಕೆ.
ಆ ಆಸಕ್ತಿನ ಮೂಡಿಸ್ಬೇಕು ಮತ್ತು ನಮ್ಮಲ್ಲಿರುವಂಥ ಆ ಟ್ಯಾಲೆಂಟ್ನ ಹೊರಗೆ ತರಬೇಕು.
ಓಕೆ.
ಸೊ ಅದು ಈ ನಾವು ಇದಕ್ಕಿಂತ ಮೊದಲು ಕೂಡ ವಾಲಿಬಾಲ್ ಟೂರ್ನಮೆಂಟ್ ಆಗಲಿ, ಕ್ರಿಕೆಟ್ ಟೂರ್ನಮೆಂಟ್ ಆಗಲಿ, ಕಬಡ್ಡಿ ಟೂರ್ನಮೆಂಟ್ ಆಗಲಿ ತುಂಬ ಆಯೋಜಿಸಿದ್ದೀವಿ.
ಹ್ಮ್. ಹ್ಮ್. ಓಕೆ.
ಸೊ ಆ ನಿಟ್ಟಿನಲ್ಲಿ ಇದು ಕೂಡ ಒಂದು
ಓಕೆ. ಅದ್ರ ಜೊತೆಗೆ ನೀವು ಆರೋಗ್ಯಾಧಿಕಾರಿಗಳು ಕೂಡ, ಹಾಗಾಗಿ ಫಿಟ್ ಇಂಡಿಯಾ ನಮ್ಮ ಮೋದಿಯವರ ಕನಸು ಕೂಡ ಹೌದು. ಅದಕ್ಕೆ ಕೂಡ ಪ್ರೇರಕವಾಗಿ ಒಬ್ಬರು ವೈದ್ಯರಾಗಿದ್ದುಕೊಂಡು ಆ ಜವಾಬ್ದಾರಿಯಲ್ಲಿದ್ದುಕೊಂಡು ಈ ಒಂದು ಯೋಚನೆಗೆ ಮುಂದಾಗಿದ್ದೀರಿ.
ಕರೆಕ್ಟ್. ಅದನ್ನು ಕೂಡ one is to promote health, health through running.
Okay. Okay.
ಇನ್ನೊಂದು, ಇವತ್ತಿನ ಕಾಲಘಟ್ಟದಲ್ಲಿ ದಕ್ಷಿಣ ಕನ್ನಡಕ್ಕೆ ಒಂದು ಸ್ವಲ್ಪ ಕಾನೂನಾತ್ಮಕವಾಗಿ ಒಂದು ಸ್ವಲ್ಪ ಒಂದು ಅಷ್ಟು ಒಳ್ಳೆಯ ಹೆಸರು ಬಂದಿಲ್ಲ.
ಹ್ಮ್.
But this run will be ಏನಂದರೆ ಇದರಲ್ಲಿ ಜಾತಿ ಧರ್ಮ ಯಾರು ಇಲ್ಲದೆ ಓಡೋದಂಥದ್ದು.
hmm. ಹ್ಮ್.
ಸೊ ಇದಕ್ಕೆ ನಾವು ಕಮ್ಯುನಲ್ ಹಾರ್ಮೋನಿ ಕೂಡ ಇದು ಈ ಓಟದಲ್ಲಿ ಆಗ್ತದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಓಕೆ ಓಕೆ ಆಗ ಪ್ರೆಸೆಂಟ್ ಏನು ಒಂದು ಸಿಚುವೇಶನ್ ಇದೆ, ದಕ್ಷಿಣ ಕನ್ನಡಕ್ಕೆ ಒಂದು ಏನು ಹೆಸರು ಅನ್ನೋದಿದೆ, ಅದು ಕೂಡ ಹೋಗಬೇಕು ಅನ್ನುವ ಪರಿಕಲ್ಪನೆ ಒಂದರ ಒಟ್ಟಿಗೆ ಒಂದು ಯೋಜನೆಯ ಜೊತೆಗೆ ಎರಡು ಮೂರು ಚಿಂತನೆಗಳನ್ನ ಒಳಗೊಂಡಿದೆ.
ಹೌದು, ಇದರಲ್ಲಿ ಅಂದರೆ ಒಂದು ಫಿಟ್ನೆಸ್ಗೆ, Certainly fitness ಒಂದು ಈ ಸ್ಪೋರ್ಟ್ಸ್ ಈವೆಂಟ್ಗೆ ಬರಲಿಕ್ಕೆ ಪ್ರೇರಣೆ ಮಾಡೋದಂಥದ್ದು, ನಮ್ಮ ಕಲ್ಚರ್ನ ಡೆವಲಪ್ ಮಾಡೋದು, ನಮ್ಮ ತುಳು ಭಾಷೆಯನ್ನು ಮೇಯ್ನಾಗಿ.
ಹ್ಮ್. ಹ್ಮ್ ಹ್ಮ್ ಓಕೆ ಓಕೆ ಹಾಂ
ಅಂದರೆ ಬಲೆ ಬಲಿಪುಗ ಎಷ್ಟು ತುಂಬ ಜನ ಕೇಳಿದ್ರು ಹೊರಗೆ, ಆದರೆ ಏನು ಅಂತ.
ಓಕೆ ಓಕೆ ಏನು ಅಂತ
ಸೊ ನಾವು ಎಕ್ಸ್ಪ್ಲೇನ್ ಮಾಡೋಕೆ ಕೇಳಿದ್ರು, it literally means let's run ಇಂಗ್ಲೀಷಲ್ಲಿ, ಬನ್ನಿ ಓಡೋಣ ಅಂತ.
hmm ಹೌದು ಓಕೆ ಓಕೆ ಈ ಪ್ರಶ್ನೆ ನಾನು ನಿಮಗೆ ಕೇಳಬೇಕು ಅಂತ ಇದ್ದೆ, ಯಾಕಂದ್ರೆ ನೀವು ಸ್ಪರ್ಧಿಗಳನ್ನ ಹೇಗೆ ಅಂತಂದ್ರೆ ಭಾರತದಾದ್ಯಂತ ಸ್ಪರ್ಧಿಗಳನ್ನ ಇಲ್ಲಿ ಕರೆಸ್ಕೊಳ್ತಾ ಇದ್ದೀರಾ, ಅದರ ನಡುವಲ್ಲಿ ನಮ್ಮ ತುಳುವಿನ ಹೆಸರನ್ನ ಇಟ್ಟಿದ್ದೀರಾ. ಆ ಬಗ್ಗೆ ಪ್ರಶ್ನೆ ಮಾಡಬೇಕು ಅಂತಾನೆ ಇದೆ, ನೀವೇ ಹೇಳಿದ್ರಿ ಸರ್.
ಸೊ ಅದೇ ಇಲ್ಲಿದು ಏನೆಲ್ಲ ಇದೆ ಇನ್ಕ್ಲೂಡಿಂಗ್ ಫುಡ್. ನಮ್ಮ ನೀವು ನೋಡಿರ್ಬೋದು, ನಮ್ಮ ಕ್ಲಬ್ಬಿಂದ ನಾವು ಆಟಿದ ಒಂದು ಕೂಟ ಅಂತ ನಾವು ಕುಕ್ಕಿಂಗ್ ಕಾಂಪಿಟೇಷನ್ ಮಾಡ್ತಿದ್ವಿ.
ಹ್ಮ್ ಎಸ್ ಹ್ಮ್
ನಮ್ಮ ಏಮ್ ಏನಂದರೆ ಇಲ್ಲಿದು ಊಟದ ವಿಶ್ ವೈಶಿಷ್ಟ್ಯವನ್ನು ನಾವು ಬೇರೆಯವ್ರಿಗೆ ಗೊತ್ತ ಗೊತ್ತು ಮಾಡಲಿಕ್ಕೆ.
ಗೊತ್ತು ಮಾಡಿ
So culture includes food.
Okay
So ನಮ್ಮ ಟ್ರೆಡಿಷನ್, ಡ್ರೆಸ್ ಆಗಲಿ, ನಮ್ಮ ಲ್ಯಾಂಗ್ವೇಜ್ ಆಗಲಿ, ಎಲ್ಲವನ್ನು ಅದ್ರ ಜೊತೆಗೆ ಈ ಸ್ಪೋರ್ಟಿಂಗ್ ಇವೆಂಟ್ಸ್ ಆ್ಯಂಡ್ ಆಲ್ಸೋ ನಮ್ಮ ಒಂದು ಕಮ್ಯುನಲ್ ಹಾರ್ಮೋನಿಯನ್ನು ನಾವು ಒಂದು ಮುಂದೆ ಎತ್ತು ನೋಡುವ ಅಂತ.
ಲ್ಯಾಂಗ್ವೇಜ್ ಓಕೆ ಹ್ಮ್
ಯಾಕಂದರೆ ಇವತ್ತು ಆಗ್ತಿರೋದು ನಮ್ಮ ಕಲ್ಚರ್ ಅಲ್ಲ, ಈ ಕಮ್ಯುನಲ್ ಇದೆಲ್ಲ ಗಲಾಟೆ ನಮ್ಮ ಕಲ್ಚರೇ ಅಲ್ಲ ಅದು.
ಹ್ಮ್ ಓಕೆ ಓಕೆ
ಎಲ್ಲ ಒಂದೆರಡು ಘಟನೆ ನಡೆದಿದೆ, ಅದಕ್ಕೆ ನಮ್ಮನ್ನು ದಕ್ಷಿಣ ಕನ್ನಡದ ಒಂದು ಬ್ರ್ಯಾಂಡಿಂಗ್ ಹಾಕ್ಬಿಟ್ಟಿದ್ದಾರೆ, ಕಮ್ಯುನಲಿ ಸೆನ್ಸಿಟಿವ್ ಏರಿಯಾ ಅಂತ.
ಹ್ಮ್ ಹ್ಮ್ ಓಕೆ
ಆ ಒಂದು ಕಮ್ಯುನಲಿ ಸೆನ್ಸಿಟಿವ್ ಏರಿಯಾ ಅಂತ ತೆಗೆದು ಕಮ್ಯುನಲಿ ಹಾರ್ಮೋನಿಯಸ್ ಡಿಸ್ಟ್ರಿಕ್ಟ್ ಅಂತ ಮಾಡಬೇಕು ಅಂತ ನಮ್ಮ ಒಂದು.
ಹ್ಮ್ ಹೌದು, ಯಾಕಂದ್ರೆ ಬೇರೆ ಕಡೆಯವರು ಇಲ್ಲಿ ಬಂದು ನೋಡಿದಾಗ್ಲೇ ಅನುಭವದಿಂದಲೇ ಪಾಠ ಕಲಿಯೋದು ಅಂತ ಹೇಳ್ತಾರೆ.
ಹೌದು,
ಅನುಭವ ಅಂದ್ರೆ ಅವ್ರು ಇಲ್ಲಿ ಬಂದು ನೋಡಿದಾಗ್ಲೇ ಅದು ಗೊತ್ತಾಗೋದಕ್ಕೆ ಸಾಧ್ಯ.
ಅದು ಕರೆಕ್ಟ್ ಕರೆಕ್ಟ್.
ಎಸ್
ಸೊ ಬಂದು ಬನ್ನಿ, ಎಲ್ಲರೂ ಬನ್ನಿ, ನೋಡಿ, ಭಾಗವಹಿಸಿ.
ಹ್ಮ್ ಹ್ಮ್
ಆಗ ಕರೆಕ್ಟಾಗಿ ನಮ್ಮ ದಕ್ಷಿಣ ಕನ್ನಡ ಮತ್ತು ಪುತ್ತೂರು ಎಂಥ ಜಾಗ, ಎಂಥ ಸೊಗಸಿನ ಜಾಗ ಅಂತ ತಮ್ಮೆಲ್ಲರಿಗೂ ಗೊತ್ತಾಗ್ತದೆ.
ಓಕೆ ಓಕೆ
ಸೊ ಇದನ್ನು ನಾನು ಆದಷ್ಟು ನಾನು ಹೇಳಲಿಕ್ಕೆ ಬರ್ತೀನಿ. ಇವತ್ತು ಸೇಂಟ್ ಫಿಲೋಮಿನಸ್ ಕಾಲೇಜಲ್ಲಿ ಮಾಡಿದ್ದೀವಿ, ನಾಳೆ ಪುತ್ತೂರು ಕ್ಲಬ್ಬಿಂದ ಇದು ಆಗ್ತದೆ.
ಹ್ಮ್
ಸೊ ನಮ್ಮಲ್ಲಿ ಈ ಓಟದಲ್ಲಿ, ಸ್ಪೋರ್ಟ್ಸಲ್ಲಿ ಯಾವ ರೀತಿಯ ಭೇದ ಭಾವ ಇಲ್ಲ.
ಹ್ಮ್ ಹ್ಮ್
It is open for all. Please come and enjoy the run.
Okay, thank you thank you so much sir. Puttur ಕ್ಲಬ್ನಿಂದ ಮತ್ತಷ್ಟು ಇನ್ನಂತ ಇಂತಹ ವಿನೂತನ ಪ್ರಯೋಗಗಳು ಆಗ್ತಾ ಇರಲಿ, ಎಲ್ಲರೂ ಇದರ ಸದುಪಯೋಗವನ್ನು ಪಡ್ಕೊಳ್ಳುವ ಹಾಗಾಗಲಿ. ಸಮಾಜಮುಖಿ ಚಿಂತನೆಯ ಜೊತೆಗೆ ಒಂದು ಒಳ್ಳೆಯ ಯೋಜನೆಗೆ ಕೈ ಹಾಕಿದ್ದೀರಿ. ಸುದ್ದಿ ಕಡೆಯಿಂದ ನಾವು ನಿಮಗೆ ಶುಭಾಶಯಗಳನ್ನು ತಿಳಿಸ್ತೇವೆ, ಹಾಗೆ ಯಶಸ್ಸಾಗಲಿ ಅಂತ ಕೂಡ ಹಾರೈಸ್ತೇವೆ. Thank you sir.
Thank you.
ಇವತ್ತು ಏನು the Puttur club ಆಯೋಜಿಸಿರುವಂತಹ ಬಲೆ ಬಲಿಪುಗ ಎನ್ನುವಂತಹ ಒಂದು ವಿನೂತನ ಯೋಜನೆಯ ಫ್ರೀ ರನ್ ಪ್ರಚಾರಾರ್ಥವಾಗಿ ನಡೆದಂತಹ ಮ್ಯಾರಥಾನ್ನಲ್ಲಿ ನಮ್ಮ ಒಂದು ಕ್ರೀಡೆಯಲ್ಲಿ ಈ ಪುತ್ತೂರಿನ ಹೆಸರನ್ನ ಜಗದಗಲಕ್ಕೆ ಪಸರಿಸಿದಂತಹ ಪ್ರಶಾಂತ್ ರೈ ಕೈಕಾರ ಅವರು ನಮ್ಮ ಜೊತೆಗಿದ್ದಾರೆ. ಬನ್ನಿ ಅವ್ರನ್ನ ಮಾತನಾಡ್ಸೋಣ. ಸರ್, ಪುತ್ತೂರು ಕ್ಲಬ್ ಇಂತಹ ಒಂದು ವಿನೂತನ ಯೋಜನೆಗೆ ಕೈ ಹಾಕಿದೆ. ಒಬ್ಬ ಸ್ಪರ್ಧಾಳುವಾಗಿ ಇವತ್ತು ನೀವು ಒಂದು ಕ್ರೀಡಾಭಿಮಾನಿಯಾಗಿ ಕ್ರೀಡೆಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ಪುತ್ತೂರಿಗೆ ದೊಡ್ಡ ಹೆಸರನ್ನ ತಂದು ಕೊಟ್ಟವರು ನೀವು. ಇವತ್ತು ಈ ಫ್ರೀ ರನ್ನಲ್ಲಿ ನೀವು ಕೂಡ ಭಾಗವಹಿಸಿದ್ದೀರಿ, ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಿ?
ತುಂಬ ಖುಷಿ ಆಗ್ತದೆ. ಯಾಕಂತ ಹೇಳಿದ್ರೆ the Puttur club ಮತ್ತು ನಮ್ಮ ಬ್ಯಾಂಕ್ ಆಫ್ ಬರೋಡದ ಬಾಬ್ ಕಾರ್ಡ್ಸ್ ಅವರ ವತಿಯಿಂದ ಆರ್ಗನೈಸ್ ಮಾಡ್ತಿರುವಂಥ ಹಾಫ್ ಮ್ಯಾರಥಾನ್ ಬಲೆ ಬಲಿಪುಗ ಒಂದು ಪುತ್ತೂರಲ್ಲಿ ಪ್ರಥಮ ಬಾರಿಗೆ ಒಂದು ನಡೀತಿದೆ.
ಓಕೆ ಹ್ಮ್ ಓಕೆ ಹ್ಮ್ ನಡಿ
ಅದರಲ್ಲೂ twenty one K half marathon, ten five three ಅಂತ ಹೇಳ್ಬಿಟ್ಟು ಡಿವ ಕೆಲವು ಒಂದು ಡಿವಿಷನಲ್ಲಿ ಸ್ಟಾರ್ಟ್ ಆಗ್ತದೆ.
ಹ್ಮ್ ಹೌದು
ಪುತ್ತೂರುಗರಿಗೆ ಒಂದು ಸ್ಪೆಷಲ್ ಒಂದು ಸ್ಪೆಷಲ್ ರನ್ ಆಗ್ತಾಯಿದೆ, ಸ್ಪೆಷಲ್ ಮೂಮೆಂಟು ನಮಗೂ.
ಹ್ಮ್
ಇವತ್ತು ಟ್ರಯಲ್ ರನ್ ಮಾಡಿದ್ದೀವಿ. ನೆಕ್ಸ್ಟ್ ಇನ್ನು ಆರನೇ ತಾರೀಕಿಗೆ ಅದರ ಮೆಗಾ ಈವೆಂಟ್ ನಡೀಲಿಕ್ಕಿದೆ.
ಎಸ್, ಆಲ್ ಓವರ್ ಇಂಡಿಯಾದು ಸ್ಪರ್ಧಿಗಳು ಇಲ್ಲಿ ಬರ್ತಾ ಇದ್ದಾರೆ.
ಹೌದು, ಅಂತಾರಾಷ್ಟ್ರೀಯ ಮಟ್ಟ, ರಾಷ್ಟ್ರ ಮಟ್ಟದ, ಅಂತಾರಾಷ್ಟ್ರೀಯ ಮಟ್ಟದ ಆಟಗಾರರನ್ನು ನೋಡುವಂಥ ಒಂದು ಇದು, ಮತ್ತು ಅವ್ರ ಜೊತೆ ನಾವು ಓಡುವಂಥ ಒಂದು ಅವಕಾಶ, ಅದನ್ನ ನಮ್ಮ ಬಾಬ್ ಕಾರ್ಡ್ ಮತ್ತು ಪುತ್ತೂರು ಕ್ಲಬ್ನವರು ನಮಗೋಸ್ಕರ ಮಾಡ್ತಾ ಇದ್ದಾರೆ.
ಹ್ಮ್ ಓಕೆ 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 ಯಾಕಂದ್ರೆ ಬೇರೆಲ್ಲ ಪ್ರಯೋಗಗಳು ಈ ಪುತ್ತೂರಲ್ಲಿ ನಡೀತಾ ಇರುತ್ತೆ. ಅಂಥದ್ರಲ್ಲಿ ಕ್ರೀಡೆಗೆ ಕೂಡ ಒಂದು ಪ್ರಾಶಸ್ತ್ಯವನ್ನ ಕೊಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಪುತ್ತೂರು ಕ್ಲಬ್ ಆಯೋಜಿಸಿರುವಂತಹ ಕಾರ್ಯಕ್ರಮ ಇದು. ಆ, ನೀವೊಬ್ರು ಕ್ರೀಡಾಪಟು, ಆ, ನಮ್ಮ ಪುತ್ತೂರಿಗೆ ಅದರ ಅವಶ್ಯಕತೆ ಇತ್ತಲ್ವಾ ಸರ್?
ಖಂಡಿತವಾಗ್ಲೂ. ನಾವು ನಾವು ಲಾಸ್ಟ್ ಟೈಮ್ ಕಂಬಳದಲ್ಲೂ ನೋಡಿದ್ದೀವಿ.
ಓಕೆ.
ಓ ಅದರಲ್ಲಿ ಒಂದು ಸ್ಪೆಷಲ್ ಆಗಿ ರನ್ ಸ್ಟಾರ್ಟ್ ಮಾಡಿದರು.
ಹ್ಮ್ ಹ್ಮ್
ಪುತ್ತೂರು ಕ್ಲಬ್ನವರು ಆರ್ಗನೈಸ್ ಮಾಡ್ತಾ ಇದ್ದಾರೆ. ಸೈಂಟ್ ಫಿಲೋಮಿನಾ ಕಾಲೇಜಲ್ಲಿ ಒಂದು ಅಂತೂ ಹೇಗೋ ಸ್ಪೋರ್ಟ್ಸ್ಗೆ ತುಂಬ ಪ್ರಾಮುಖ್ಯತೆ ಇದೆ.
ಹ್ಮ್ ಹ್ಮ್
ಬಟ್ ಎಲ್ಲರೂ ಇವಾಗ ಸ್ಪೋರ್ಟ್ಸನ್ನು ಒಂದು ಒಂದು ಮೇನ್ ಲೈನಿಗೆ ತರ್ತಾ ಇದ್ದಾರೆ. ಅವರಿಂದ ತುಂಬ ಸ್ಪೋರ್ಟ್ಸ್ಗೆ ಕಾಂಟ್ರಿಬ್ಯೂಷನ್ ಈ ನಡೀತಾ ಇದೆ.
ಓಕೆ.
ತುಂಬ ಖುಷಿ ಆಗ್ತದೆ ಆ್ಯಸ್ ಎ ಸ್ಪೋರ್ಟ್ಸ್ ಮ್ಯಾನ್. ಇಂಥ ಒಂದು ಕಾರ್ಪೊರೇಟ್ ಮತ್ತು ನಮ್ಮ ಊರಿನ ಎಲ್ಲ ಸಂಸ್ಥೆಗಳು ಒಂದು ಸ್ಪೋರ್ಟ್ಸ್ಗೆ ಕೊಡುಗೆ ನೀಡುತ್ತಿರೋದ್ರಿಂದ ತುಂಬ ಗ್ರಾಮೀಣ ಮಟ್ಟದ ಕ್ರೀಡಾಪಟುಗಳಿಗೆ ತುಂಬ ಸಹಾಯ ಆಗಲಿದೆ ಇದನ್ನು.
ಹ್ಮ್ ಓಕೆ, ಅಂದ್ರೆ ಇದರಲ್ಲಿ ಎಲ್ಲರೂ ಪಾರ್ಟಿಸಿಪೇಟ್ ಮಾಡಬೇಕು, ಸದಾವಕಾಶವನ್ನು ಒದಗಿಸಿ ಕೊಟ್ಟಿದೆ. ನಮ್ಮೂರ್ನವರು ಕೂಡ ಜಾಸ್ತಿ ಪಾರ್ಟಿಸಿಪೇಟ್ ಮಾಡಬೇಕಾಗತ್ತೆ ಸರ್. ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಿ?
ಹೌದು, ನಮ್ಮ ಈವೆಂಟ್ ನಾವು ಫಸ್ಟಾಗಿ ರಿಜಿಸ್ಟ್ರೇಷನ್ ಮಾಡಿಕೊಂಡು ನಾವು ಮುಂದಾಳತ್ವ ವಹಿಸ್ಕೊಂಡು ನಾವು ಇದರಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು.
ಹೌದು.
ಹಾಂ,
Okay, thank you, thank you sir, thank you so much.
thank you.
ಸ್ಪರ್ಧಾ ಮನೋಭಾವನೆಯೊಂದಿಗೆ ಪುತ್ತೂರಿನ ಕಲೆ, ಸಂಸ್ಕೃತಿ, ಸೌಹಾರ್ದತೆಯನ್ನ ಹತ್ತೂರಿಗೆ ಪಸರಿಸುವಂತಹ ನಿಟ್ಟಿನಲ್ಲಿ the Puttur club ಆಯೋಜಿಸಿರುವಂತಹ ಬಲೆ ಬಲಿಪುಗ ಮಿನಿ ಮ್ಯಾರಥಾನ್ ಅತ್ಯಂತ ಯಶಸ್ವಿಯಾಗಿ ಮೂಡಿಬರಲಿ. ಈ ವಿನೂತನ ಯೋಜನೆ ಮತ್ತಷ್ಟು ಸಂಘ ಸಂಸ್ಥೆಗಳಿಗೆ ಪ್ರೇರಣೆಯಾಗಲಿ ಅನ್ನುವಂತಹ ಸದಾಶಯ ನಮ್ಮದು. ಕಾರ್ತಿಕ್ ಕರ್ಕೆರ ಜೊತೆ ಹೇಮಾ ಜಯರಾಮ್, suddi news Puttur.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
That's my gadget. Let's go have some fun then.
Introducing the hot and techy Brezza S C N G. Cool new S C N G tech for a cool new generation.